ಇಂದು ನಮ್ಮೊಂದಿಗೆ ಅತಿಥಿಗಳಾಗಿದ್ದಾರೆ ನಮ್ಮ ನಾಡಿನ ಜನಪ್ರಿಯ ಸುಗಮ ಸಂಗೀತ ಗಾಯಕರು, ದಾಸರ ಪದಗಳಿಗೆ ಜೀವ ತುಂಬಿ ಹಾಡುವಂಥ ಗಾಯಕರು, ಅವರೇ ಶಂಕರ್ ಶ್ಯಾನುಭೋಗ್ ಅವರು.
ನಮಸ್ಕಾರ ರಾಜೇಶ್.
ನಮಸ್ತೆ ಸರ್. ಸರ್, ತಮ್ಮ ಈ ಕಾರ್ಯಕ್ರಮವನ್ನು ಆಂಜನೇಯ ಸ್ವಾಮಿಯ ಸ್ಮರಣೆಯೊಂದಿಗೆ ಶುರು ಮಾಡೋಣ. ಒಂದೆರಡು ಸಾಲು ನಮಗಾಗಿ ನಿಮ್ಮ ಜನಪ್ರಿಯ ಗೀತೆ ಅದು ಜೈ ಜೈ ಹನುಮಾನ್ ಜೈ ಗುರು ಅಲ್ಲ ಸರ್, ನಿಮ್ಮದು ಜನಪ್ರಿಯ ಗೀತೆ, ಬಹಳಷ್ಟು ಜನ ಮೆಚ್ಚಿದಂಥ ಗೀತೆ.
ಖಂಡಿತ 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 ಖಂಡಿತ
ಎಲ್ಲೇ ಆರ್ಕೆಸ್ಟ್ರಾ ಇರಲಿ, ಯಾವುದೇ ಸಂಗೀತ ಕಾರ್ಯಕ್ರಮ ಇರಲಿ, ಆ ಹಾಡು ಹಾಡದೇ ಇರುವುದಿಲ್ಲ, ಪ್ರೇಕ್ಷಕರು ಹುಚ್ಚೆದ್ದು ಕುಣಿಯದೇ ಇರುವುದಿಲ್ಲ. ಒಂದು ಭಕ್ತಿಗೀತೆನ ಆ ಮಟ್ಟಕ್ಕೆ ನೀವು ತಂದು ನಿಲ್ಲಿಸಿದಿರಿ. ಆ ಒಂದು ನಿಮ್ಮ ಸಂಗೀತ ಸಂಯೋಜನೆ, ನಿಮ್ಮ ಗಾಯನ ಶೈಲಿಯಲ್ಲಿ ಆ ಒಂದೆರಡು ಸಾಲು ನಮಗಾಗಿ ಹಾಡಬೇಕು ಸರ್.
ಖಂಡಿತ. ಇದು ಅತ್ಯಂತ ಮಿಲಿಯನ್ಸ್ ಟುಗೆದರ್ ವ್ಯೂಸ್ ಆಗಿರತಕ್ಕಂಥ ಹಾಡು.
ಹೌದು ಸರ್, ಹೌದು
ದಾಸ ಸಾಹಿತ್ಯಕ್ಕೂ ಸಹಿತ ಲಕ್ಷಾಂತರ ಜನ, ಕೋಟ್ಯಾಂತರ ಜನರನ್ನ ತಲುಪ್ತಕ್ಕಂಥ ಶಕ್ತಿ ಇದೆ ಅಂತ ಪ್ರೂವ್ ಮಾಡಿದ ಹಾಡಿದು.
ಹೌದು ಹೌದು.
ಶಿವಮೊಗ್ಗದಲ್ಲಿ ಲಕ್ಷಗಟ್ಟಲೆ ಜನ ಗಣೇಶೋತ್ಸವದ ಕೊನೆಯ ದಿನ ವಿಸರ್ಜನೆ ಮಾಡುವಾಗ ಇದನ್ನು ಹಾಕಿ ಕುಣಿತಾರೆ.
ಹಾಂ ಹಾಂ, ಕುಣಿತಾರೆ.
ಸೊ ಇದು ನನಗೆ ಒಂದು ಹನುಮಂತನ ವರ ಅಂತಲೇ ಅಂದ್ಕೊಳ್ತೇನೆ.
ಖಂಡಿತ ಖಂಡಿತ ಖಂಡಿತ.
ಮನೋಜವಂ ಮಾರುತ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್.
ವಾಹ್, ಹನುಮಂತ ಸ್ವಾಮಿಯ ಸ್ಮರಣೆ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಆಯಿತು.
ಶಕ್ತಿ ಕೊಡಲಿ.
ಶಕ್ತಿ ಕೊಡಲಿ, ಶಕ್ತಿ ಕೊಡಲಿ. ಅದೇ ರೀತಿ ಸರ್, ತಮ್ಮ ಜೀವನದ ಬಗ್ಗೆ, ಅಂದರೆ ಬಾಲ್ಯ ಜೀವನ, ತಂದೆ ತಾಯಿಯವರ ಬಗ್ಗೆ, ಶಾಲಾ ಜೀವನದ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಸರ್.
ನಾನು ಹುಟ್ಟಿದ ಊರು ಕಳಸ. ತುಂಬ ಬಡತನದಲ್ಲಿ ವಿದ್ಯಾಭ್ಯಾಸ ಆಗಿರೋದು ನಂದು. 11 ವರ್ಷ ಪ್ರಾಯದಲ್ಲಿಯೇ ನಾನು ನನ್ನ ಕುಟುಂಬಕ್ಕೋಸ್ಕರ ದುಡಿಲಿಕ್ಕೆ ಪ್ರಾರಂಭ ಮಾಡಿದೆ.
11 ವರ್ಷದ.
ಐಸ್ ಕ್ಯಾಂಡಿ ಮಾರಿ 4 ರೂಪಾಯಿ ದುಡಿದು ಅಕ್ಕಿ ತಂದು ಮನೇಲಿ ಊಟ ಮಾಡ್ತಿದ್ವು.
ಓ ಹ್ಞೂ ಓ
9 ಜನ ನಾವು, 7 ಜನ ಮಕ್ಕಳು. ನಮ್ಮ ತಂದೆ ತಾಯಿ.
ಹಾಂ
ತಂದೆಯವರಿಗೆ ಉದ್ಯೋಗ ಇರಲಿಲ್ಲ ಸರಿಯಾಗಿ.
ಹ್ಞೂ
ನಮ್ಮ ತಾಯಿಯೇ ನನ್ನ ಮೊದಲ ಗುರು.
ಮೊದಲ ಗುರು.
ಅವರು ನೂರಾರು ದಾಸರ ಪದಗಳನ್ನು ಯಾವುದೇ ಸ್ಕ್ರಿಪ್ಟ್ ನೋಡದೆ ಹಾಡ್ತಕ್ಕಂಥ ಒಂದು ಶಕ್ತಿ ಇತ್ತು ಅವ್ರಿಗೆ.
ಹ್ಞೂ
ಅದು ಏನು ಮೆಮೊರಿ ಕೊಟ್ಟಿದ್ದು ಅಂತ ಇವರು ಗೊತ್ತಿಲ್ಲ.
ಹೌದು. ಹಾಂ
ಅಲ್ಲಿ ಪ್ರಾರಂಭ ಆಯಿತು. ಆಮೇಲೆ ರಾಧಾಕೃಷ್ಣ ಬಾಳಿಗರು ಅಂತ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆಗಿ ಬಂದರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ನಾನು ಕಲಿತೆ. ನಂತರ ಸಂಗೀತಕ್ಕೋಸ್ಕರನೇ ಕುದುರೆಮುಖದಲ್ಲಿದ್ದ ಕೆಲಸವನ್ನು ಬಿಟ್ಟು ಉಡುಪಿಗೆ ಬಂದೆ ನಾನು.
ಉಡುಪಿಗೆ ಬಂದ್ರಿಯಾ?
ಉಡುಪಿಗೆ ಬಂದು ಸ್ವರ್ಣ ಜ್ಯುವೆಲರ್ಸ್ನಲ್ಲಿ ಸಹಾಯಕನಾಗಿ ಕೆಲಸಕ್ಕೆ ಸೇರಿಕೊಂಡೆ.
ಹಾಂ ಹಾಂ
ಆವಾಗ ಇಲ್ಲಿ ಮಹಾಬಲೇಶ್ವರ ಭಾಗವತ್ ಅಂತ, ಆಮೇಲೆ ಮಾಧವ್ ಭಟ್ ಅಂತ ಅವ್ರ ಹತ್ರ ಕಲಿತೆ.
ಹ್ಞೂ ಹ್ಞೂ ಹ್ಞೂ
ಗುಜ್ಜಾಡಿ ನರಸಿಂಹನಾಯಕರು ನನಗೆ ಆಶೀರ್ವಾದ ಮಾಡಿ, ಸಂಗೀತ ಕಲಿ ನೀನು, ಒಳ್ಳೇದಾಗಲಿ ನಿನಗೆ ಅಂತ ಒಂದು ಕೆಲಸ ಕೊಟ್ಟು ನಿಲ್ಲಿಸಿದರು.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಬೆಂಗಳೂರಿಗೆ ಹೋದೆ ನಾನು. ನಮ್ಮ BK Chandrashekhar ಅಂತ ಅವರು ನಾನು ಹಾಡೋದನ್ನು ಕೇಳಿ, ನೀವು ಇಲ್ಲಿ ಉಡುಪಿಲಿದ್ದು ಏನು ಮಾಡ್ತೀರಿ, ಬೆಂಗಳೂರಿಗೆ ಬನ್ನಿ ಅಂದರು.
ಹ್ಞೂ ಹ್ಞೂ
ಅಲ್ಲಿ ಹೋದ್ಮೇಲೆ ಪಂಡಿತ್ ರಾಮರಾವ್ ನಾಯಕ್, ಆಮೇಲೆ ರಾಜಾಬಾವ ಸೊಂಟಕ್ಕೆ ಮತ್ತು ಪಂಡಿತ್ ಪರಮೇಶ್ವರ ಹೆಗಡೆ, ಈ ಥರ ನೂರಾರು ಜನ, ಹಲವಾರು ಜನ ಗುರುಗಳ ಹತ್ರ ನಾನು ಮತ್ತು ನೂರಾರು ಜನರ ಹಾಡನ್ನು ಕೇಳಿ ಕಲ್ತಿದ್ದೇನೆ.
ಹಾಂ ಕೇಳಿ ಕಲ್ತಿದ್ದೀರಿ. ಅಂದರೆ ಬಹಳ ಖುಷಿ ಆಗ್ತದೆ, ತಮ್ಮ ಹಿರಿಯ ಕಲಾವಿದರು ತಾವು, ತಮ್ಮೊಂದಿಗೆ ಮಾತಾಡ್ತಿದ್ದೀವಿ. ಅದೇ ರೀತಿ ಸುಗಮ ಸಂಗೀತ ಕಲಾವಿದರು ತಾವು, ಬಹಳಷ್ಟು ವರ್ಷಗಳಿಂದ ಸುಗಮ ಸಂಗೀತ ಕ್ಷೇತ್ರದಲ್ಲಿದ್ದೀರಿ. ಈ ಸುಗಮ ಸಂಗೀತ ಕ್ಷೇತ್ರ ಈಗಿನ ಪ್ರಸ್ತುತ ಈಗ ಸಮಯದಲ್ಲಿ ಹೇಗಿದೆ, ಅದರ ಬಗ್ಗೆ ಒಂದೆರಡು ಮಾತು ಸರ್.
ಏನು ಹೇಳೋದು, ಸುಗಮ ಸಂಗೀತ ನನಗೆ ಇದು ನನ್ನ ವೈಯಕ್ತಿಕವಾದಂಥ ಒಂದು ಚಿಂತನೆ.
ಹೌದು ಹೌದು
ನಿಮ್ಮ ತಾತ ಅವರು ಕಾಳಿಂಗರಾಯರು, ಅನಂತ ಸ್ವಾಮಿಯವರು, ಅಶ್ವಥ್ ಅವರು ಮತ್ತು ನೂರಾರು ಜನ ಸಂಗೀತ ನಿರ್ದೇಶಕರು ಅವರ ಬೆವರನ್ನು ಹರಿಸಿ ಬೆಳೆಸಿದಂಥ ಕ್ಷೇತ್ರ ಇದು.
ಹೌದು ಸರ್, ಹೌದು ಹ್ಞೂ ಹೌದು ಸರ್.
ಈಗ ಏನಾಗಿದೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಈ ಗಮಕ ಅಂತ ಒಂದು ಕಲೆ ಇದೆ.
ಹಾಂ ಹ್ಞೂ
ಅದು ನೋಡಿ ಈಗ ನಶಿಸಿಯೇ ಹೋಗಿದೆ.
ಹೌದು ಹೌದು
ನಶಿಸಿ ಹೋಗಿದೆ ಅಂದರೆ ಎಲ್ಲೋ ಅಲ್ಲಿ ಇಲ್ಲಿ ಒಂದು ಕಾರ್ಯಕ್ರಮಗಳು ನೋಡೋದು ಬಿಟ್ಟರೆ ಗಮಕವು ಈಗ ಅಷ್ಟು ಇಲ್ಲ.
ಹೌದು ಹೌದು ಇಲ್ಲ.
ಈಗ ಸುಗಮ ಸಂಗೀತಕ್ಕೂ ಅದೇ ಗತಿ ಬರುತ್ತೆ, ಬಂದಿದೆ.
ಹೌದು ಹೌದು.
ಯಾಕೆ ಅಂದರೆ ಈಗ ಸುಗಮ ಸಂಗೀತವನ್ನು ತಮ್ಮ ಜೀವನವನ್ನಾಗಿ ಅಥವಾ ನಮ್ಮದೊಂದು ಚಿಂತನೆಯಾಗಿ ಮಾಡಿಕೊಂಡಿರ್ತಕ್ಕಂಥ ಗಾಯಕರು ಬಹಳ ಕಮ್ಮಿ.
ಹ್ಞೂ
ಇದೊಂದು ವೃತ್ತಿ, ಗಾಯನ ಅನ್ನೋದು ವೃತ್ತಿಯೇ ಹೊರತು ಅದರ ಬಗ್ಗೆ ಒಂದು ಭಕ್ತಿ ಆಗಲಿ ಪ್ರೀತಿ ಆಗಲಿ ಇಂದಿನ ಗಾಯಕರಲ್ಲಿ ಕಾಣ್ತಾ ಇಲ್ಲ.
ಹೌದು ಕಾಣ್ತೇವೆ.
ಆ ದೃಷ್ಟಿಯಿಂದ ಸ್ವಲ್ಪ ಸುಗಮ ಸಂಗೀತದ ಭವಿಷ್ಯ ಮಂಕಾಗಿದೆ ಅಂತ ನನಗನ್ಸುತ್ತೆ.
ಹ್ಞೂ ಆಯ್ತು, ಖಂಡಿತ ಈಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಮಂಕಾಗಿದೆ.
ಹೌದು ಹೌದು.
ಅದೇ ಸರ್, ತಮ್ಮ ಪ್ರಕಾರ ಸುಗಮ ಸಂಗೀತ ಅಂದರೆ ಏನು ಸರ್? ಅಂದರೆ ಈ ಲಘು ಸಂಗೀತ, ಮೊದಲು ಲಘು ಸಂಗೀತ ಇತ್ತು, ಆಮೇಲೆ ಸುಗಮ ಸಂಗೀತ ಆಗಿ ಬಂತು. ಅಂದರೆ ತಾವು ಹಿರಿಯರು, ಈ ಕ್ಷೇತ್ರದಲ್ಲಿ ಬಹಳಷ್ಟು ಸೇವೆ ಸಲ್ಲಿಸಿದವರು, ತಮ್ಮ ಪ್ರಕಾರವಾಗಿ ತಮ್ಮ ಅಭಿಪ್ರಾಯ ಏನು ಸರ್ ಇದ್ರ ಬಗ್ಗೆ?
ನೋಡಿ, ಸುಗಮ ಸಂಗೀತ ಅಂತ ಹೇಳಿದ್ರೆ ಅದೊಂದು ಹೆಸರಷ್ಟೇ ಈಗ ಕೊಟ್ಟಿರೋದು.
ಹ್ಞೂ
ಆದರೆ ನಿಜವಾಗಿ ಸುಗಮ ಸಂಗೀತದ ಆದ್ಯ ಪ್ರವರ್ತಕರು ಪುರಂದರದಾಸರು.
ಹ್ಞೂ ಪುರಂದರ.
ಈಗ ನಾವು ತುಂಬ ಬೈಫರ್ಕೇಟ್ ಮಾಡೋದಾದರೆ ಒಂದು ಜಾನಪದ ಸಂಗೀತ ಅಂತ ಒಂದಿದೆ, ಮುಂಚಿನ ಹಳೆಯ ಕಾಲದಿಂದ ಇದ್ದಂಥದ್ದು.
ಹೌದು
ಆಮೇಲೆ ಶಾಸ್ತ್ರೀಯ ಸಂಗೀತ ಇದೆ, ಆಮೇಲೆ ಸುಗಮ ಸಂಗೀತ ಅಂತ ಪ್ರಾರಂಭ ಮಾಡಿದ್ರು.
ಹೌದು ಹೌದು
ಶಾಸ್ತ್ರೀಯವಲ್ಲದ ಚಲನಚಿತ್ರ ಗೀತೆಗಳಲ್ಲದ ಬೇರೆ ಎಲ್ಲ ಸಂಗೀತವೂ ಸುಗಮ ಸಂಗೀತ ನಾನು ಅಂದ್ಕೊಳ್ಳೋದು.
ಹಾಂ ಅಲ್ಲದ. ಹೌದು ಹೌದು.
ಅದು ಜಾನಪದ ಇರ್ಬೋದು, ದಾಸರ ಪದ ಇರ್ಬೋದು, ವಚನ ಇರ್ಬೋದು, ಭಾವಗೀತೆ ಇರ್ಬೋದು, ತತ್ವಪದ ಇರ್ಬೋದು, ದೇಶಭಕ್ತಿ ಗೀತೆಗಳು, ಇದೆಲ್ಲವೂ ಸುಗಮ ಸಂಗೀತದ ವ್ಯಾಪ್ತಿಯಲ್ಲೇ ಬರುತ್ತೆ.
ಹ್ಞೂ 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 ತತ್ವಪದಗಳು. ಹ್ಞೂ ಹೌದು ಹೌದು.
ಆದರೆ ಕೆಲವರು ಈಗೇನು ಮಾಡಿದ್ದಾರೆ ಅಂದರೆ ಇದೆಲ್ಲವನ್ನು ಹಾಡಲಿಕ್ಕೆ ಕೆಲವರಿಗೆ ಆಗೋದಿಲ್ಲ.
ಹ್ಞೂ ಹೌದು
ಅವ್ರೇನು ಮಾಡಿದ್ದಾರೆ ಅಂದರೆ ಸುಗಮ ಸಂಗೀತ ಅಂದರೆ ಬರೀ ಭಾವಗೀತೆ ಅಂತ ಒಂದು ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹೌದು ಹೌದು
ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ತಾತ ಅವರು ವಚನ ಹಾಡಿದ್ದಾರೆ, ದಾಸರ ಪದ ಹಾಡಿ, ಅವರೇ ತಾನೇ ಸುಗಮ ಸಂಗೀತ ಆದ್ಯ ಪ್ರವರ್ತಕರು.
ಹೌದು, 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 ರಂಗಗೀತೆ. ಹೌದು ಹೌದು
ಕಾಳಿಂಗರಾಯರನ್ನ ನೆನಪಿಸಿಕೊಳ್ಳದ ದಿನವೇ ಇಲ್ಲ.
ಹೌದು ಹೌದು, ಎಲ್ಲ ಹಾಡಿದ್ದಾರೆ, ರಂಗಗೀತೆ ಹಾಡಿದ್ದಾರೆ.
ಅವರೆಲ್ಲವನ್ನು ಹಾಡಿದ್ದಾರೆ, ಭಾವಗೀತೆ ಹಾಡಿದ್ದಾರೆ, ದೇಶಭಕ್ತಿ ಗೀತೆ ಹಾಡಿ, ಏನು ಹಾಡಿಲ್ಲ ಅವರು.
ಹೌದು ಹೌದು.
ಅಂದರೆ ಅರ್ಥ ಏನಂತ ಹೇಳಿದ್ರೆ, ಸುಗಮ ಸಂಗೀತ ಅಂದರೆ ಇದೆಲ್ಲವೂ, ನಾನು ಅದಕ್ಕೆ ಹೇಳಿದ್ದು ನಿಮಗೆ, ಚಲನಚಿತ್ರ ಸಂಗೀತ ಮತ್ತು ಶಾಸ್ತ್ರೀಯ ಸಂಗೀತವನ್ನು ಹೊರತುಪಡಿಸಿ ಸಾಹಿತ್ಯ ಪ್ರಧಾನವಾದ ಯಾವುದೇ ಗಾಯನ ಇದ್ದರೂ ಅದು ಸುಗಮ ಸಂಗೀತವೇ.
ಹ್ಞೂ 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 ಸುಗಮ ಸಂಗೀತವೇ, ಸುಗಮ ಸಂಗೀತ ಖಂಡಿತ. ಅಂದರೆ
ಅದರಿಂದ ನಾನು ನನ್ನನ್ನು ಸುಗಮ ಸಂಗೀತ ಗಾಯಕ ಅಂತ ಗುರುತಿಸ್ಕೊಂಡ್ರು.
ಹೌದು, ಖಂಡಿತ ಸರ್, ಖಂಡಿತ ಖಂಡಿತ. ಆದರೆ ಸರ್, ಈ ಸುಗಮ ಸಂಗೀತ ಕ್ಷೇತ್ರ ನೀವು ಹೇಳಿದ ಮಂಕಾಗಿದೆ ಅಂತ ಹೇಳಿದ್ರೆ, ಅಂದರೆ ಈ ಸುಗಮ ಸಂಗೀತ ಕ್ಷೇತ್ರವನ್ನು ಉಳಿಸಲು ಮತ್ತು ಬೆಳೆಸಲು, ಅಂದರೆ ಇನ್ನು ಯುವಕರಲ್ಲಿ ಸ್ವಲ್ಪ ಇದರ ಬಗ್ಗೆ ಅರಿವು ಮೂಡಿಸಲು, ಅದೇ ರೀತಿ ಈಗ ಇರುವಂಥ ಒಂದು ಸ್ಥಾನಮಾನ ಇದೆ ಅದನ್ನು ಉಳಿಸಲು ನಿಮ್ಮ ಯೋಜನೆಗಳೇನಾದ್ರು ಇದೆಯಾ ಸರ್?
ನಾನು ಆ್ಯಕ್ಚುಲಿ ಒಂದು ದೊಡ್ಡ ಯೋಜನೆ ಹಾಕ್ಕೊಂಡಿದ್ದೆ.
ಹ್ಞೂ
ಅಂದರೆ ಏನಾಗಿದೆ ಈಗ, ಸುಗಮ ಸಂಗೀತ ಅಂದರೆ ಏನು ಅಂತಲೇ ಎಷ್ಟೋ ಜನರಿಗೆ ಒಂದು ಗೊಂದಲಗಳಿದೆ.
ಹೌದು.
ಆ ಯುವಜನತೆ ಆಕರ್ಷಿತರಾಗ್ತಾರೆ ಸುಗಮ ಸಂಗೀತದ ಕಡೆ, ಯಾಕೆಂದರೆ ಸುಲಭವಾಗಿ ಹಾಡ್ಬೋದು ಅಂತ.
ಹೌದು ಹೌದು ಹೌದು, ಖಂಡಿತ.
ಆದರೆ ಸುಗಮ ಸಂಗೀತ ಬೆಳಿಬೇಕಾದ್ರೆ ಸುಗಮ ಸಂಗೀತ ಗಾಯಕರು ಅವರಿಗೊಂದು ಬದ್ಧತೆ ಬೇಕು.
ಹ್ಞೂ ಹ್ಞೂ ಹೌದು.
ಯಾವುದ್ರ ಬಗ್ಗೆ? ಆ ಗಾಯನ ಪ್ರಕಾರದ ಬಗ್ಗೆ.
ಹೌದು.
ಸಾಹಿತ್ಯವನ್ನು ಚೆನ್ನಾಗಿ ಅರೆದು ಕುಡಿದಿರಬೇಕು,
ಹ್ಞೂ
ಉಚ್ಚಾರಣೆ ಶುದ್ಧವಾಗಿರಬೇಕು, ಸಾಹಿತ್ಯ ಶುದ್ಧವಾಗಿರಬೇಕು, ಆಮೇಲೆ ಸಂಗೀತವೂ ಶುದ್ಧವಾಗಿರಬೇಕು.
ಹೌದು, ಸ್ಪಷ್ಟತೆ ಬೇಕು, ಹ್ಞೂ ಶುದ್ಧವಾಗಿರಬೇಕು.
ಈಗ ನೀವು ಸುಗಮ ಸಂಗೀತ ಅಂದರೆ ಸಾಹಿತ್ಯ ಪ್ರಧಾನ ಅಂದ ಕೂಡಲೇ ನಾವು ಅಪಸ್ವರ ಹಾಡ್ತೇವೆ, ಸ್ವಲ್ಪ ಶ್ರುತಿ ಆ ಕಡೆ ಈ ಕಡೆ ಅದರ ಪರವಾಗಿಲ್ಲ ಅಂತಕ್ಕಂಥ ಈ ಮನಸ್ಥಿತಿ ಇದೆಯಲ್ಲ, ಇದಿರಬಾರ್ದು.
ಹಾಂ ಹೌದು ಹೌದು, ಇರಬಾರ್ದು.
ಆ ದೃಷ್ಟಿಯಿಂದ ಹೇಳೋದಾದರೆ ಸುಗಮ ಸಂಗೀತ ಶಾಸ್ತ್ರೀಯ ಸಂಗೀತಕ್ಕಿಂತ ಕಷ್ಟ.
ಕಷ್ಟ. ಹ್ಞೂ
ಇಲ್ಲಿ ಏನಾಗಬೇಕು, ನಾವು ಸಾಹಿತ್ಯವನ್ನು ತಲುಪಿಸೋದೇ ಮುಖ್ಯವಾದ ಉದ್ದೇಶ ಆಗಬೇಕು.
ಹೌದು.
ನಮ್ಮಲ್ಲಿ ಈಗ ಏನಾಗಿದೆ ಅಂದರೆ ಸುಗಮ ಸಂಗೀತ ಅನ್ನೋದೊಂದು ಮನರಂಜನೆಯ ಮಾಧ್ಯಮ ಅಂತ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹೌದು.
ಅದು ತಪ್ಪು. ಈಗ ನೋಡಿ, ನಾವು ಹಾಡ್ತಕ್ಕಂಥ ಗೀತೆಗಳು ಯಾವುದು?
ಹ್ಞೂ ಹ್ಞೂ
ಕವಿಗಳು ಬರೆದದ್ದನ್ನು ಹಾಡ್ತೇವೆ, ದಾಸರು ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ಹಾಡ್ತೇವೆ, ವಚನ ಸಾಹಿತ್ಯ ಹಾಡ್ತೇವೆ, ದೇಶಭಕ್ತಿ ಗೀತೆ ಹಾಡ್ತೇವೆ.
ಒಳ್ಳೊಳ್ಳೆ ಸಾಹಿತಿಗಳು. ಹ್ಞೂ ಹ್ಞೂ ಹ್ಞೂ
ಇದೆಲ್ಲವೂ ಸಹಿತ ಸಮಾಜಕ್ಕೇನೋ ಮೆಸೇಜ್ ಕೊಡ್ಲಿಕ್ಕೋಸ್ಕರ ಬರೆದಂಥದ್ದು.
ಹೌದೌದು.
ಅವಾಗ ಏನಾಗುತ್ತೆ, ನಾವು ಹಾಡೋ ಉದ್ದೇಶ ಏನು? ಜನರಿಗೆ ತಲುಪಿಸ್ಬೇಕು ಅಂತ.
ಹೌದು.
ಆ ಮೆಸೇಜನ್ನು ಅವ್ರು ಏನು ಬರೆದಿದ್ದಾರೆ ಅದನ್ನು ಜನರ ಮನಸ್ಸಿನಲ್ಲಿ ಬಿತ್ತಬೇಕು ನಾವು.
ಹ್ಞೂ ಹೌದು.
ಆ ಬಿತ್ತದೇ ಇದ್ದರೆ ಸುಗಮ ಸಂಗೀತ ಹಾಡಿದ್ದು ವ್ಯರ್ಥ ಆಗ್ಬಿಡುತ್ತೆ.
ಅರ್ಥ ಆಗ್ತದೆ.
ಆ ದೃಷ್ಟಿಯಿಂದ ಸುಗಮ ಸಂಗೀತಗಾರರಿಗೆ ತುಂಬ ದೊಡ್ಡ ಜವಾಬ್ದಾರಿ ಇದೆ.
ಜವಾಬ್ದಾರಿ ಇದೆ.
ಹೌದು.